Hi all, welcome back to our channel. ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಥರ್ಸ್ಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಸ್ಟಾರ್ಟ್ ಮಾಡಿರೋದೇನೋ ಥರ್ಸ್ಡೇನೇ, ಬಟ್ ಎಂಡ್ ಆಗಿರೋದು ಸ್ಯಾಟರ್ಡೆ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಯಾವಾಗಲೂ three to four days continuation vlog ಹಾಕ್ತೀನಿ ಅಂತ ಹೇಳಿ. ಏನು ಮಾಡಲಿ, ಕ ಕ್ಲಿಪ್ಪಿಂಗ್ಸ್ನ ತೆಗ್ದಿರ್ತೀನಿ, ಸ್ಟಾರ್ಟ್ ಮಾಡಿರ್ತೀನಿ ವ್ಲಾಗು. ಥರ್ಸ್ಡೇ ಫುಲ್ ಮಾಡೋಣ ಅಂತಂದರೆ ಅದಾಗ ಆಗೋದೇ ಇಲ್ಲ. ಹಂಗಾಗಿ ಅದು ಥರ್ಸ್ಡೇ ಒಂದು ಎರಡು ಕ್ಲಿಪ್ಪಿಂಗ್ ತೆಗ್ದಿದ್ದೆ. ಅದಾದಮೇಲೆ ಇನ್ನು ಫ್ರೈಡೇಗೆ ಅದನ್ನು ಕಂಟಿನ್ಯೂಯೇಷನ್ ಮಾಡಿದೆ. ಫ್ರೈಡೇನೂ ಅದಾಗಲಿಲ್ಲ, ಹಾಗಾಗಿ ಅದು ಸ್ಯಾಟರ್ಡೇ ನೈಟ್ಗೆ ಅದು ಎಂಡ್ ಆಯಿತು. ಸೊ ಅಲ್ಲಿವರೆಗೂ ವ್ಲಾಗ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇನ್ನು ಈ ವಿಡಿಯೋದಲ್ಲಿ ಸ್ಪೆಷಾಲಿಟಿ ಏನು ಅಂತಂದರೆ, ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ, ಅದು ರಿಪೀಟೆಡ್ ಕಾಮೆಂಟ್ಸು. ಹಂಗಾಗಿ ಅದು ಅದರಲ್ಲಿ ಕಮೆಂಟ್ಸಲ್ಲೇ ರಿಪ್ಲೈ ಕೊಡ್ಬೋದಾಗಿತ್ತು, ಬಟ್ ಅಲ್ಲಿ ಹೇಳಿದರೆ ತುಂಬ ಜನಕ್ಕೆ ಅದು ಅರ್ಥ ಆಗಲ್ಲ, ಮತ್ತೆ ಮತ್ತೆ ಅದೇ ಕಮೆಂಟ್ಸ್ನ ಹಾಕ್ತಾ ಇರ್ತೀರಾ ಅಂತ ಹೇಳಿ ಅದೇ ಕಾಮೆಂಟ್ಸ್ಗೆ ಇವತ್ತು ನಾನು ವಿಡಿಯೋದಲ್ಲೇ ಉತ್ತರ ಕೊಡೋಣ ಅಂತ ಹೇಳಿಬಿಟ್ಟು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ತುಂಬ ಜನ ಕೇಳಿರುವಂಥ ಪ್ರಶ್ನೆ ಬಂದು, ನಿಮ್ಮ ಮನೆ ಕನ್ಸ್ಟ್ರಕ್ಷನ್ಗೆ ಎಷ್ಟು ಲಕ್ಷ ಖರ್ಚಾಗಿದೆ ಅಂತ ಹೇಳಿ. ನಾನು ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ಆದರೆ ಅದು ಮನೆ ಬಗ್ಗೆ ನಾವು ಯಾವ್ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡ್ವಿ, ಹಾಗೆಯೇ ನಾವು ಯಾವ ಥರ ಕನ್ಸ್ಟ್ರಕ್ಷನ್ಗೆ ಎಷ್ಟು ಸ್ಪೆಂಡ್ ಮಾಡಿದ್ದೀವಿ, ಹಾಗೆಯೇ ಲೋನ್ ಎಷ್ಟು ತೊಗೊಂಡ್ವಿ ಅನ್ನೋದು ಪ್ರತಿಯೊಂದು ಡೀಟೇಲ್ಸು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇನ್ನೂ ಕೂಡ ನಮ್ಮ ಮನೇಲಿ ಸಣ್ಣ ಪುಟ್ಟ ಕೆಲಸ ನಡೆಯೋ ಅಂಥದ್ದಿದೆ, ಹಾಗಾಗಿ ನಾನು ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟ್ ಕೇಳಿರುವಂಥ ಕ್ವಶನ್ ಬಂದು, ಇಷ್ಟು ದಿನದಿಂದ ಯೂಟ್ಯೂಬರ್ ಆಗಿದ್ದೀರಾ, ಇನ್ನೂ ನಿಮಗೆ ಅಮೌಂಟ್ ಬಂದಿಲ್ವಾ ಅಂತ ಹೇಳಿ. ನಿಜವಾಗ್ಲೂ ನೀವೇ ನೋಡಿ, ನನ್ನ ಸಬ್ಸ್ಕ್ರೈಬರ್ಸ್ ಇನ್ನೂ ನನಗೆ ಈಗ four hundred four fifty subscribers ಆಗ್ತಾಯಿದ್ದಾರೆ. ಸೊ ನಾರ್ಮಲ್ಲಾಗಿ ನಮಗೆ ವಾಚ್ ಅವರ್ಸ್ ಫೋರ್ ತೌಸಂಡ್ ಇರಬೇಕು, ಸಬ್ಸ್ಕ್ರೈಬರ್ಸ್ ತೌಸಂಡ್ ರೀಚ್ ಆಗಿರಬೇಕು ಒನ್ ಇಯರ್ ಒಳಗಡೆ. ಆವಾಗ ನಮಗೆ ಮೊನಿಟೈಸೇಷನ್ ಆಪ್ಷನ್ ಬರುತ್ತೆ. ಅದಾದಮೇಲೆ ನಮಗೆ ಏನಾದರೂ ಸ್ವಲ್ಪ ಅಮೌಂಟ್ ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಬಟ್ ಈಗಲೇ ಅಂತಂದರೆ ನಾನು ನನಗೆ ಯಾವುದೇ ಥರ ಅಮೌಂಟು ನನಗೀಗ ಸದ್ಯಕ್ಕಂತೂ ಬರ್ತಾ ಇಲ್ಲ. ಬಟ್ ತುಂಬ ಜನ ಅಂದ್ಕೊಂಡಿರೋದೇನೆಂದರೆ ನನಗೆ ಅಮೌಂಟ್ ಆಲ್ರೆಡಿ ಬರ್ತಾ ಇದೆ, ನಾನು ತೊಗೊತಾ ಇದ್ದೀನಿ ಅಂತ. ಇನ್ನು ಕೆಲವ್ರು ಕಾಮೆಂಟ್ ಮಾಡಿದ್ದೀರಾ, ನಿಮಗೆ ಪ್ರಾಬ್ಲಮ್ಸ್ ಅನ್ನೋದೇ ಇಲ್ವಾ, ಯಾವಾಗಲೂ ಇಷ್ಟು ಖುಷಿಯಾಗಿರ್ತೀರಲ್ವ ಅಂತ ಹೇಳಿ. ಈ ಖುಷಿ ಬರೀ ನೀವು ಒಂದಿನದ ಮಟ್ಟಿಗೆ ಅಷ್ಟೇ ನೋಡಿರ್ತೀರ, ಆದರೆ ಹಿಂದೆ ಇರೋವಂಥ ದಿನಗಳನ್ನ ನೀವು ನೋಡಿರೋದಿಲ್ಲ. ಸೊ ಪ್ರತಿಯೊಂದು ಮನುಷ್ಯರಿಗೂ ಅವ್ರದ್ದೇ ಆದಂಥ ಕಷ್ಟ ಅವ್ರಿಗಿದ್ದೇ ಇರುತ್ತೆ. ಎಲ್ಲರೂ ಖುಷಿಯಾಗೇ ಇರೋದಿಲ್ಲ, ಒಬ್ಬೊಬ್ಬರು ಅದರಲ್ಲಿ ಕಷ್ಟ ಕೂಡ ಅನುಭವಿಸ್ತಾ ಇರ್ತಾರೆ. ಆದರೆ ಆ ಕಷ್ಟನ ಬೇರೊಬ್ರಿಗೆ ತೋರಿಸ್ಕೊಳಕ್ಕೆ ಇಷ್ಟಪಡೋದಿಲ್ಲ ಅಷ್ಟೇ. ಹಂಗಾಗಿ ನಾನು ನನ್ನ ಕಷ್ಟನ ಒಬ್ರಿಗೆ ಶೇರ್ ಮಾಡಲ್ಲ. ಅದರಲ್ಲೂ ಒಂದು ರೀಸನ್ ಇದೆ ಅದು ಶೇರ್ ಮಾಡದೇ ಇರೋದಕ್ಕೆ. ನಿಮ್ಮದೇ ಆದ ಪ್ರಾಬ್ಲಮ್ಸು ನಿಮಗೂ ಇರುತ್ತೆ, ಬಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ಆ ಚಾನಲ್ನ ನೋಡ್ತೀರಾ. ಆ ಚಾನಲ್ ನೋಡಬೇಕಾದ್ರೆ ನನಗೂ ಈ ಥರ ಪ್ರಾಬ್ಲಮ್ ಇದೆ, ನನಗೆ ಈ ಕಷ್ಟ ಇದೆ, ಆ ಕಷ್ಟ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ನನಗಿಷ್ಟ ಆಗಲ್ಲ. ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಇರಬೇಕು, ಇಲ್ಲ ಅಟ್ಲೀಸ್ಟ್ ಅದರಲ್ಲಿ ಏನಾದರೂ ಕಲಿಯೋವಂಥದ್ದು ಇರಬೇಕು. ಕಷ್ಟನ ಹೇಳ್ಕೊಂಡ್ರೆ ಅದಕ್ಕೆ ಅದರಿಂದ ನಿಮ್ಗೇನು ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಅದನ್ನು ಫಸ್ಟ್ ಆಫ್ ಆಲ್ ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ, ಶೇರ್ ಮಾಡ್ಕೊಳ್ಳೋಕೆ ಇಷ್ಟ ಆಗೋದಿಲ್ಲ. ಹಂಗಾಗಿ ನನ್ನ ಪ್ರಾಬ್ಲಮ್ಸ್ನ ನಾನು ಶೇರ್ ಮಾಡೋದಿಲ್ಲ. ಕೆಲವೊಂದು ಟೈಮೆಲ್ಲ ತುಂಬಾ ಧೈರ್ಯ ಬೇಕು ಅನಿಸುತ್ತೆ ಕೆಲವೊಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡೋಕ್ಕೆ. ಆ ಟೈಮಲ್ಲಿ ಸ್ವಲ್ಪ ಧೈರ್ಯ ಕಳ್ಕೊಂಬಿಟ್ಟಿರ್ತೀವಿ ಒಂದೊಂದು ಟೈಮಲ್ಲಂತೂ. ಅದನ್ನು ಫೇಸ್ ಮಾಡ್ಕೊತ ಎಷ್ಟೋ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊತ ಒಂದು ಜೀವನ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ಕೆಲವ್ರು ಹೇಳ್ತಾರೆ, ನಿಮಗೆ ಸಬ್ಸ್ಕ್ರೈಬರ್ಸೇ ಇಲ್ವಾ, ಇನ್ನೂ ಇಶ್ ಎಷ್ಟು ವರ್ಷ ಆಯಿತು ನೀವು ಚಾನಲ್ ಸ್ಟಾರ್ಟ್ ಮಾಡಿ, ಇನ್ನೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕೂಡ ರೀಚ್ ಆಗಿಲ್ವಾ ಅಂತ ಕೇಳ್ತಾರೆ. ಬಟ್ ಗೊತ್ತಿಲ್ಲ, ಇದು ಈ ಪ್ರಶ್ನೆಗಂತೂ ನನ್ನ ಹತ್ರ ನಿಜವಾಗ್ಲೂ ಆನ್ಸರ್ ಇಲ್ಲ. ಏಕೆ ಅಂದರೆ ವಾಚ್ ಅವರ್ಸ್ ಇನ್ಕ್ರೀಸ್ ಆಗ್ತಿದೆ, ಬಟ್ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಿಲ್ಲ. ಇದು ಏನು ಮಿಸ್ಟೇಕ್ ಆಗ್ತಿದೆ ಅಂತಲೇ ಅರ್ಥ ಆಗ್ತಿಲ್ಲ. ನನ್ನ vlogs ಇಷ್ಟ ಆಗ್ತಿಲ್ಲ ಅಂತ ಅಂದ್ಕೊಳ್ಳೋಕ್ಕೆ ವಾಚ್ ಅವರ್ಸ್ ಇನ್ಕ್ರೀಸ್ ಆಗ್ತಿದೆ. ಒಂದು ವಿಡಿಯೋನ ನಾನು ಹಾಕಿದ್ರೆ, ಪೋಸ್ಟ್ ಮಾಡಿದಾಗ ವ್ಯೂಸ್ ಕಡಿಮೆ ಇದ್ದರೂ ವಾಚ್ ಅವರ್ಸ್ ಜಾಸ್ತಿ ಇರುತ್ತೆ. ಸಪೋಸ್ ವ್ಯೂಸ್ ಜಾಸ್ತಿ ಇದ್ದರೂ ಕೂಡ ವಾಚ್ ಅವರ್ಸ್ ಕೂಡ ಇನ್ಕ್ರೀಸ್ ಆಗಿಬಿಟ್ಟಿರುತ್ತೆ. ಬಟ್ ಸಬ್ಸ್ಕ್ರೈಬರ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ಇನ್ಕ್ರೀಸೇ ಆಗ್ತಿಲ್ಲ. ಅದರ ರೀಸನ್ ಏನಂತ ನನಗೆ ಇದುವರೆಗೂ ಗೊತ್ತಾಗ್ತಿಲ್ಲ. ನಾನು ಸರ್ಚ್ ಮಾಡಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ, ಯಾವಾಗಾಗುತ್ತೋ ಆಗಲಿ ಅಂತ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಅಂತೂ ಹಾಕ್ತಾಯಿದ್ದೀನಿ, ಬಟ್ ರಿಸಲ್ಟ್ ಇನ್ನೂ ಸಿಗ್ತಾ ಇಲ್ಲ. ಗೊತ್ತಿಲ್ಲ ಇನ್ನೂ ಎಷ್ಟು ದಿನ ಬೇಕಾಗುತ್ತೆ ನಾನು ಒನ್ ಕೆ ಸಬ್ಸ್ಕ್ರೈಬರ್ಸ್ನ ರೀಚ್ ಆಗೋಕ್ಕೆ ಅಂತ ಹೇಳಿ. ಇನ್ನು ಇಲ್ಲಿ ನೀವೇ ನೋಡ್ಬೋದು ಸಬ್ಸ್ಕ್ರೈಬ್ ಆಗದೆ ನೋಡೋ ಅಂಥವ್ರು ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಇನ್ನು ಟ್ವೆಂಟಿ ಏಯ್ಟ್ ಡೇಸ್ಗೆ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಇದೆ. ಬಟ್ ಇನ್ನು ಸಿಕ್ಸ್ ಮಂತ್ಸ್ಗೆ ಒನ್ ಇಯರ್ಗೆ ನೀವೇ ಕ್ಯಾಲ್ಕುಲೇಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೇ ವೀಡಿಯೋಸ್ ನೋಡ್ತಿರ್ತಾರೆ, ಬಟ್ ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಕೆಲವ್ರು ಕೇಳಿದ್ದಾರೆ, ಯಾವಾಗಲೂ ದೇವಸ್ಥಾನದೇ ಕಂಟೆಂಟಾಗಿ ಇಟ್ಕೊತೀರಾ, ಯಾವಾಗಲೂ ದೇವಸ್ಥಾನಕ್ಕೆ ಹೋಗುವಂಥ ವೀಡಿಯೋಸ್ನೇ ಜಾಸ್ತಿ ಹಾಕ್ತೀರಾ ನೀವು ಅಂತ ಹೇಳಿ. ಬಟ್ ನನಗೆ ಬೇಜಾರಿಲ್ಲ ನೀವು ಈ ಥರ ಕಮೆಂಟ್ ಹಾಕಿರೋದು. ಬಟ್ ಆದರೂ ಒಂದು ಚಿಕ್ಕದಾಗಿ ಒಂದು ಸಣ್ಣ ಕಥೆನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ನಾನು ದೇವ್ರನ್ನ ಅಷ್ಟಾಗಿ ಬಿಲೀವ್ ಮಾಡ್ತೀನಿ ಅಂತ ಹೇಳಿ ಇದೊಂದು ಸಣ್ಣ ಕತೆ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತೀನಿ. ಒಬ್ಬ ರೈತ ಇರ್ತಾನೆ. ಅವನು ಒಂದು ಬೆಳೆ ಬೆಳೆದಾಗ ಅವನ ಕೈ ತುಂಬ ದುಡ್ಡು ಬರುತ್ತೆ. ಸೊ ಫಸ್ಟು ಹೋಗಿ ನಾನು ಬ್ಯಾಂಕಲ್ಲಿ ತೊಗೊಂಡಿರೋವಂಥ ಸಾಲನ ತೀರಿಸ್ಬಿಡಬೇಕು ಅಂತ ಹೇಳಿ ಹೋಗ್ತಾನೆ. ಇನ್ನೇನು ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗ್ತಾನೆ, ನನಗೆ ಈ ಥರ ಸಾಲ ಇದೆ ಅಲ್ಲ, ಎಷ್ಟಿದೆ ಅಂತ ಹೇಳಿ ಅದನ್ನು ತೀರಿಸ್ಬಿಡೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾನೆ. ಹಂಗಾಗಿ ಮ್ಯಾನೇಜರು ಇವನ್ನೆಲ್ಲ ಕಂಪ್ಲೀಟಾಗಿ ನೋಡಿಬಿಟ್ಟು ಇವ್ರಿಗೆ ಅಕ್ಷರ ಓದೋಕ್ಕೆಲ್ಲ ಬರೋದಿಲ್ವಲ್ಲ, ಇವನಿಗೆ ಏನೋ ಒಂದು ಮೋಸ ಮಾಡೋಣ ಬಿಡು ಅಂತ ಹೇಳಿ ಯಾವುದೋ ಒಂದು ಡಾಕ್ಯುಮೆಂಟ್ಸ್ ತೊಗೊಂಡು ಬಂದು ಅದರಲ್ಲಿ ಇವ್ರದ್ದು ಇನ್ನೂ ಸಾಲ ಮನ್ನಾ ಆಗಿಲ್ಲ ಅಂತ ಹೇಳಿಬಿಟ್ಟು, ಇವ್ರು ಇನ್ನೂ ಸಾಲ ಕಟ್ಟಿಲ್ಲ ಅಂತ ಹೇಳಿ ಒಂದು ನೋಟಿಸಲ್ಲಿ ಸಿಗ್ನೇಚರ್ ಮಾಡಿಸ್ಕೊತಾನೆ. ಅಂದರೆ ಸಿಗ್ನೇಚರ್ ಮಾಡಿ ಅಂತ ಹೇಳ್ತಾನೆ. ಇನ್ನೇನು ಆ ಸಿಗ್ನೇಚರ್ ಮಾಡಬೇಕು, ಅದಕ್ಕೂ ಬಿಫೋರು ಅಲ್ಲಿ ಒಂದು ಕೃಷ್ಣನ ಪ್ರತಿಮೆ ಇರುತ್ತೆ. ಅದಕ್ಕೆ ನಮಸ್ಕಾರ ಹಾಕಿಬಿಟ್ಟು ಆ ರೈತ ಆಮೇಲೆ ಸಿಗ್ನೇಚರ್ನ ಮಾಡ್ತಾನೆ.
ಮಾಡಿ ಆದಮೇಲೆ ಒಂದು ತ್ರೀ ಮಂತ್ಸ್ ಕಳೆಯುತ್ತೆ. ಅದಾದಮೇಲೆ ಅವನಿಗೆ ಒಂದು ಕೋರ್ಟಿಂದ ನೋಟಿಸ್ ಬರುತ್ತೆ. ಸೊ ಏನು ಅಂತಂದರೆ, ನೀವಿನ್ನೂ ತುಂಬ ಸಾಲ ಇಟ್ಕೊಂಡಿದ್ದೀರಾ, ನೀವಿನ್ನೂ ಅಮೌಂಟ್ ಪೇ ಮಾಡಿಲ್ಲ, ಅರ್ಜೆಂಟಾಗಿ ಕೋರ್ಟ್ಗೆ ಬರಬೇಕು ಅಂತ. ಸರಿ ಅಂತ ಇವನು ಕೋರ್ಟ್ಗೆ ಹೋಗ್ತಾನೆ. ಅಲ್ಲಿ ಹೇಳ್ತಾನೆ, ಇಲ್ಲ ನಾನು ಆಲ್ರೆಡಿ ಪೇ ಮಾಡಿದ್ದೀನಿ, ಆದರೂ ನನಗೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ನೀವು ಸಾಲ ಪೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ ಅಂತ. ಅದಾದಮೇಲೆ ಜಡ್ಜ್ ಕೇಳ್ತಾರೆ, ನಿಮ್ಮ ಹತ್ರ ಏನಾದರೂ ಪ್ರೂಫ್ ಇದೆಯಾ, ನೀವು ಕಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಅಂತ ಕೇಳ್ತಾರೆ. ಆವಾಗ ಅವನಿಗೆ ನೆನಪು ಬರೋದು ಆ ಕೃಷ್ಣನ ಪ್ರತಿಮೆ. ಓಡೋಗಿ ಕೃಷ್ಣನ ಪ್ರತಿಮೆನ ತೊಗೊಂಡು ಬರ್ತಾನೆ. ತೊಗೊಂಡು ಬಂದು ಹೇಳ್ತಾನೆ, ನನಗೆ ಇದೇ ನನ್ನ ಪ್ರೂಫು, ನಾನು ಕಟ್ಟಿದ್ದೀನಿ ಅನ್ನೋದಕ್ಕೆ ಇದೇ ಪ್ರೂಫು ಅಂತ, ಇವರೇನೆ ಅಂದರೆ ದೇವರೇನೆ ಪ್ರೂಫು, ನಾನು ಕಟ್ಟಿದ್ದೀನಿ ಅಂತ. ಆವಾಗ ಆ ಜಡ್ಜ್ ಏನು ಮಾಡ್ತಾರೆ ಅಂದರೆ ಅದನ್ನು ಕರೆಕ್ಟಾಗಿ ಎಕ್ಸಾಮಿನ್ ಮಾಡ್ತಾರೆ. ಅಂದರೆ ಅದರಲ್ಲಿ ಏನಿದೆ ಹೇಗೆ ಅಂತ. ಅದರಲ್ಲಿ ಎಲ್ಲ ಹುಡುಕಿದ್ರೆ ಒಂದು ಸಿ ಸಿ ಕ್ಯಾಮ್ರಾ ಸಿಗುತ್ತೆ. ಆ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುತ್ತೆ ಇವರು ಸಿಗ್ನೇಚರ್ ಮಾಡಿರೋದು. ಆವಾಗ ಗೊತ್ತಾಗುತ್ತೆ ಈ ಥರ ಇವರು ಮೋಸ ಮಾಡಿದ್ದಾರೆ ಅಂತ ಹೇಳಿ. ಇನ್ನು ಈ ಸ್ಟೋರಿ ಬಂದು ಎಲ್ಲೋ ಓದಿದ್ದು ಕೇಳಿದ್ದು ನೆನಪಿಲ್ಲ, ಒಟ್ಟಿನಲ್ಲಿ ಇದು ನನ್ನ ಮೈಂಡಲ್ಲಿ ಯಾವಾಗಲೂ ಇರುತ್ತೆ. ಇದರಿಂದ ನಮ್ಗೆ ಏನು ಗೊತ್ತಾಗುತ್ತೆ ಅಂತಂದರೆ, ನಂಬಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಬಟ್ ನಾಳೆ ಅನ್ನೋದೇ ಒಂದು ನಂಬಿಕೆ, ಆ ನಂಬಿಕೆ ಮೇಲೇ ಪ್ರಪಂಚ ಎಲ್ಲ ನಿಂತಿರೋದಲ್ವ. ಇನ್ನು ವ್ಲಾಗ್ ಕಡೆ ಬರೋದಾದರೆ, ಫ್ರೈಡೇ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ. ಇನ್ನು ಸ್ಯಾಟರ್ಡೇ ಅಂತೂ ಶ್ರಾವಣ ಶನಿವಾರ ಲಾಸ್ಟ್ ಆಗಿರೋದ್ರಿಂದ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಆಮೇಲೆ ಇನ್ನು ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಬಟ್ ಅದಕ್ಕೆ ಬಿಫೋರು ಚಿಕ್ಕಬಳ್ಳಾಪುರ ನಿಯರ್ ಪ್ರಣವ್ ಹೋಟೆಲ್ ಅಂತ ಇತ್ತು, ರೀಸೆಂಟಾಗಿ ಆಗಿರೋದು, ಅಲ್ಲಿ ಹೋಗಿದ್ವಿ. ಅಲ್ಲೇನೆಂದರೆ ಸ್ಪೆಷಾಲಿಟಿ ಹೋಟೆಲ್ ಏನೋ ದೊಡ್ಡದಾಗಿದೆ, ಬಟ್ ಮೆನು ಕಾರ್ಡೇ ಇಲ್ಲ ಅಲ್ಲಿ. ಅದಾದಮೇಲೆ ಸ್ವಲ್ಪ ಏನೋ ತೊಗೊಂಡ್ವಿ. ಇನ್ನು ಹೊಟ್ಟೆ ತುಂಬಿಸ್ಕೊಂಡು ಅದು ನಾವು ಊಟ ಮಾಡಿದೆಲ್ಲ ಒಂದು ಸಿಕ್ಸ್ ಓ ಕ್ಲಾಕ್ ಆಯಿತು. ಬೆಳಗಿಂದ ಏನೂ ತಿಂದಿರಲಿಲ್ಲ ಸರಿಯಾಗಿ, ಹಾಗಾಗಿ ಈವ್ನಿಂಗ್ ಟೈಮ್ಗೆ ಊಟನೇ ತಿನ್ಕೊಂಡ್ವಿ. ತಿಂದ್ಬಿಟ್ಟು ಆಪೋಸಿಟ್ ಬಂದರೆ ಕೆರೆ ಕಾಣಿಸ್ತಿತ್ತು. ಸೊ ಅಲ್ಲಿ ಹೋದರೆ ಇನ್ನು ಅದ್ರ ಪಕ್ಕದಲ್ಲೇ, ಹೋಟೆಲ್ ಪಕ್ಕದಲ್ಲೇ ಹ್ಯಾಂಡ್ ಕ್ರಾಫ್ಟ್ಸ್ದು ಎಲ್ಲ ಒಂದು ಶಾಪ್ ಇಟ್ಟಿದ್ದರು. ನನಗೆ ಈ ಹ್ಯಾಂಡ್ ಕ್ರಾಫ್ಟ್ಸ್ ಎಲ್ಲ ಸ್ವಲ್ಪ ಇಷ್ಟನೇ. ಮನೆಗೆ ಯಾವ ರೀತಿ ಇಟ್ಕೋಬೋದು ಅಥವಾ ಡೆಕೋರ ಡೆಕೋರೇಟಿವ್ ಐಟಮ್ಸ್ ಅಂದ್ರೇ ಇಷ್ಟ. ಇನ್ನು ಅದರಲ್ಲಿ ಈ ಥರ ಏನಾದರೂ ಹೋಮ್ ಇದು ಹ್ಯಾಂಡ್ಮೇಡ್ ಇತ್ತು ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಒಂದು ಸರಿ ವಿಸಿಟ್ ಮಾಡೋಣ ಅಂತ ಹೋದ್ವಿ. ಬಟ್ ಕೆಲವೊಂದು ಐಟಮ್ಸ್ ಎಲ್ಲ ನನಗೆ ಇಷ್ಟ ಆಯಿತು, ಬಟ್ ರೇಟ್ಸ್ ಕೂಡ ಹಂಗೇ ಇತ್ತು. ಸ್ವಲ್ಪ ಕಾಸ್ಟ್ಲಿ ಇದ್ದಿದ್ದೆಲ್ಲ ನೋಡಿದ್ವಿ, ಬಟ್ ತೊಗೊಂಡ್ಲಿಲ್ಲ. ಇನ್ನು ಮೇಯ್ನಾಗಿ ತುಪ್ಪ ತೊಗೊಂಡೆ. ತುಪ್ಪ ಅಂದರೆ ನಾಟಿ ಹಸು ತುಪ್ಪ ಸಿಗೋದೇ ರೇರು. ನಾನು ತುಂಬ ಕಡೆ ಸರ್ಚ್ ಮಾಡ್ತಾಯಿದ್ದೆ, ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಸಿಕ್ತು, ಹಾಗಾಗಿ ತೊಗೊಂಡು ಬಂದೆ. ಅದಾದಮೇಲೆ ಇನ್ನು ಪಿಕ್ಕಲ್ಸ್ ಬೇಕಿತ್ತು ಅದು, ಮತ್ತು ಕೆಲವೊಂದು ಐಟಮ್ಸ್ನ ತೊಗೊಂಡ್ವಿ ಸಣ್ಣ ಪುಟ್ಟದು. ಇನ್ನು ಮೇಯ್ನಾಗಿ ದೋಸೆ ದೋಸೆದು ತವಾ ತೊಗೊಂಡ್ವಿ.
ಮತ್ತು ಅದರಲ್ಲಿ ಮುಳ್ಬಾಗಿಲು ದೋಸೆ ತುಂಬ ಇಷ್ಟ ನನ್ನ ಹಸ್ಬೆಂಡ್ಗೆ. ಅವ್ರಿಗೆ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಿರಬೇಕು. ಅದಕ್ಕೆ ನಾರ್ಮಲ್ ತವಾದಲ್ಲಿ ನಮ್ಗೆ ಅಷ್ಟಾಗಿ ಬರಲ್ಲ, ಈ ಥರ ತವಾ ಬರುತ್ತೆ. ಒಂಥರ ಐರನ್ ಅಥವಾ ಬೇರೆ ಏನಂತಾರೋ ನನಗೆ ಗೊತ್ತಿಲ್ಲ ಅದು ಮೆಟೀರಿಯಲ್ಲು. ಬಟ್ ಈ ಥರದ್ರಲ್ಲಿ ಮುಂಚೆ ನಮ್ಮಮ್ಮವ್ರ ಮನೇಲಿ ಇತ್ತು ಈ ಥರ. ಈಗ ಪ್ರೆಸೆಂಟ್ ನಮ್ಮ ಮನೇಲಂತೂ ಇಲ್ಲ. ಹಾಗಾಗಿ ನಮ್ಮಮ್ಮವ್ರ ಮನೇಲೂ ಇದ್ದಿದ್ದು ಎಲ್ಲೋ ಕಳೆದೋಗಿದೆ, ಅದು ಕೂಡ ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ಎರಡು ತೊಗೊಂಡ್ವಿ, ಅಲ್ಲಿಗೊಂದು ಇಲ್ಲಿಗೊಂದು ಆಗುತ್ತೆ ಅಂತ ಹೇಳಿ. ಕೆಲವೊಂದು ಸಣ್ಣ ಪುಟ್ಟ ಐಟಮ್ಸ್ ಇನ್ನೂ ನೋಡಿದ್ವಿ. ಕೆಲವೊಂದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇತ್ತು, ಕೆಲವೊಂದೆಲ್ಲ ಸ್ವಲ್ಪ ಕಡಿಮೆನೇ ಇತ್ತು. ಹಾಗಾಗಿ ನಮಗಿಷ್ಟ ಆಗಿದ್ದು ಕೆಲವೊಂದು ಐಟಮ್ಸ್ನ ತೊಗೊಂಡು ಬಂದ್ವಿ. ಇನ್ನು ಬರ್ತಾಯಿದ್ದಾಗ ಇನ್ನು ಇಲ್ಲಿ ಟಾಯ್ಸ್ ಎಲ್ಲ ನೋಡಿದ್ವಿ, ನಮ್ಮ ಯುಕ್ತ ಬೇಬಿಗೆ ಏನಾದರೂ ಆಗುತ್ತೇನೋ ಅಂತ ಹೇಳ್ಬಿಟ್ಟು. ಆ ಟಾಯ್ಸ್ ಎಲ್ಲ ಕೂಡ ತುಂಬ ಕಾಸ್ಟ್ಲಿ ಇತ್ತು. ಇನ್ನು ಚಾಕ್ಲೇಟ್ಸ್ ನೋಡಿದ್ವಿ, ಚಾಕ್ಲೇಟ್ಸಲ್ಲೂ ಸ್ವಲ್ಪ ಅಮೌಂಟೆಲ್ಲ ಜಾಸ್ತಿ ಇತ್ತು. ಅದರಲ್ಲಿ ಬೇರೆ ನಮ್ಮ ಮನೇಲಿ ಚಾಕ್ಲೇಟ್ಸ್ ಅಷ್ಟಾಗಿ ಇಷ್ಟಪಡಲ್ಲ ಯಾರೂ, ಹಾಗಾಗಿ ತೊಗೊಂಡಿಲ್ಲ ಅಷ್ಟೇ. ಅದಾದಮೇಲೆ ಇನ್ನು ಗಿಡ ಏನಾದರೂ ತೊಗೊಳ್ಳೋಣ ಅಂತ ನೋಡಿದೆ. ಈಗ ಪ್ರೆಸೆಂಟಾಗಿ ಐದು ಗಿಡ ಇದೆ ಮನೆ ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸ್ ಅಂತ. ಅವನೇ ಸರಿಯಾಗಿ ನೋಡ್ಕೊಳಕ್ಕೆ ಬರ್ತಾಯಿಲ್ಲ, ಹಾಗಾಗಿ ಇನ್ನೂ ತೊಗೊಂಡು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಏನೂ ತೊಗೊಳ್ಲಿಲ್ಲ. ಇನ್ನು ಅಲ್ಲಿಂದ ದೇವಸ್ಥಾನದ ಹತ್ರ ಬಂದ್ವಿ. ಸೊ ಇಲ್ಲಿ ಬಂದು ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ ಹೋಮ ಎಲ್ಲ ನಡೆದಿತ್ತು ಹಿಂದಿನ ದಿನವೇ, ಅಂದರೆ ಫ್ರೈಡೇನೇ. ಫ್ರೈಡೇ ಬರಬೇಕಾಗಿತ್ತು, ನಾವು ಫ್ರೈಡೇ ಹೋಗಲಿಲ್ಲ, ಏನೋ ಕಾರಣಾಂತರಗಳಿಂದ ಹೋಗಲಿಲ್ಲ ಅಷ್ಟೇ. ಹಾಗಾಗಿ ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೇ ಹೋಗಿ ಇದು ಮಡ್ಲಕ್ಕಿ ಎಲ್ಲ ಕೊಟ್ಟು ನಮಸ್ಕಾರ ಹಾಕ್ಕೊಂಡು ರಿಟರ್ನ್ ಬಂದ್ವಿ. ಇಷ್ಟೇ ಇವತ್ತಿನ ವ್ಲಾಗು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.